ಆತ್ಮೀಯರೇ, ಸಾವಿತ್ರಿಬಾಯಿ ಫುಲೆ ಭಾರತದ ಮೊದಲ ಮಹಿಳಾ ಶಿಕ್ಷಕಿ. ಸಾವಿತ್ರಿಬಾಯಿ ಫುಲೆ ಹೆಸರಿನೊಂದಿಗೆ ಜ್ಯೋತಿಬಾಪುಲೆ ಎಂದು ಕರೆಯಲ್ಪಡುವ ಜ್ಯೋತಿರಾವ್ ಫುಲೆ ಅಂದರೆ ಅವರ ಪತಿಯ ಹೆಸರನ್ನು ತೆಗೆದುಕೊಳ್ಳಲೇಬೇಕು. ಜ್ಯೋತಿರಾವ್ ಫುಲೆ ಅವರು ಸಮಾಜ ಸುಧಾರಕರಾಗಿದ್ದು ಅಸ್ಪೃಶ್ಯತೆ ಮತ್ತು ಜಾತಿ ವ್ಯವಸ್ಥೆಯ ನಿರ್ಮೂಲನೆಗಾಗಿ ಹೋರಾಡಿದವರು ಮತ್ತು ಮಹಿಳೆಯರು ಮತ್ತು ತುಳಿತಕ್ಕೊಳಗಾದ ಜಾತಿಯ ಜನರಿಗೆ ಶಿಕ್ಷಣ ನೀಡುವಲ್ಲಿ ಅವರ ಸೇವೆ ಬಹುದೊಡ್ಡದು. ಕೆಳಜಾತಿಯ ಜನರಿಗೆ ಸಮಾನ ಹಕ್ಕುಗಳನ್ನು ಪಡೆಯಲು ಸತ್ಯಶೋಧಕ ಸಮಾಜವನ್ನು ಸ್ಥಾಪಿಸಿದರು. ಆಗಿನ ಕಾಲದಲ್ಲಿ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಆದ್ಯತೆ ಇರಲಿಲ್ಲ. ಅದರಲ್ಲೂ ಕೆಳಜಾತಿಯ ತುಳಿತಕ್ಕೊಳಗಾದ ವರ್ಗಗಳ ಹೆಣ್ಣು ಮಕ್ಕಳು ಶಿಕ್ಷಣ ಪಡೆಯುವುದು ಅತ್ಯಂತ ಕಷ್ಟಕರವಾಗಿತ್ತು. ಅಂತಹ ಸಂದರ್ಭದಲ್ಲಿ ಜ್ಯೋತಿರಾವ್ ಫುಲೆಯವರು ತಮ್ಮ ಹದಿಮೂರನೇ ವಯಸ್ಸಿನಲ್ಲಿ ತಮ್ಮದೇ ಮಾಲಿ ಸಮುದಾಯದ ಒಂಬತ್ತು ವರ್ಷದ ಸಾವಿತ್ರಿಬಾಯಿಯವರನ್ನು ವಿವಾಹವಾದರು. ಸಾವಿತ್ರಿಬಾಯಿ ಫುಲೆ ಜನವರಿ ಮೂರು ಹದಿನೆಂಟುನೂರ ಮೂವತ್ತೊಂದರಂದು ಮಹಾರಾಷ್ಟ್ರದ ಸತಾರಾ ಜಿಲ್ಲೆಯ ನೈಗಾಂವ್ ಗ್ರಾಮದಲ್ಲಿ ಜನಿಸಿದರು. ಪತಿಯಿಂದ ಅಕ್ಷರಾಭ್ಯಾಸ ಮಾಡಿ ಅಕ್ಷರಸ್ಥರಾಗುತ್ತಾರೆ ಮತ್ತು ಅಹಮದ್ನಗರ ಮತ್ತು ಪುಣೆಯಲ್ಲಿ ಶಿಕ್ಷಕರ ತರಬೇತಿಯನ್ನು ಕೂಡ ಪಡೆಯುತ್ತಾರೆ. ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಶಾಲೆಯನ್ನು ಪ್ರಾರಂಭಿಸುತ್ತಾರೆ. ಹದಿನೆಂಟುನೂರ ಐವತ್ತೊಂದರ ಅಂತ್ಯದ ವೇಳೆಗೆ ಸಾವಿತ್ರಿಬಾಯಿ ಮತ್ತು ಜ್ಯೋತಿರಾವ್ ಫುಲೆ ಪುಣೆಯಲ್ಲಿ ಹೆಣ್ಣು ಮಕ್ಕಳಿಗಾಗಿ ಮೂರು ವಿಭಿನ್ನ ಶಾಲೆಗಳನ್ನು ನಡೆಸುತ್ತಾರೆ. ಆಗ ಪರಿಣಾಮಕಾರಿ ಬೋಧನಾ ವಿಧಾನದಿಂದಾಗಿ ಸರ್ಕಾರಿ ಶಾಲೆಗಳಲ್ಲಿ ದಾಖಲಾಗಿದ್ದ ಹುಡುಗರ ಸಂಖ್ಯೆಗಿಂತ ಹೆಚ್ಚಿನ ದಾಖಲಾತಿ ಫುಲೆಯವರ ಶಾಲೆಯ ಹೆಣ್ಣು ಮಕ್ಕಳ ದಾಖಲಾತಿ ಹೆಚ್ಚಿರುತ್ತದೆ. ಇದು ಸಂಪ್ರದಾಯವಾದ ದೃಷ್ಟಿಕೋನದ ಜನರಿಗೆ ಹಿಡಿಸಲಿಲ್ಲ. ಪರಿಣಾಮವಾಗಿ ಇಂತಹ ಜನರು ಸಾವಿತ್ರಿಬಾಯಿ ಫುಲೆಯ ಮೇಲೆ ಕಲ್ಲು, ಸಗಣಿ ಎಸೆಯುತ್ತಾರೆ, ಅವ್ಯಾಚ್ಯ ಶಬ್ದಗಳಿಂದ ನಿಂದಿಸುತ್ತಾರೆ.
ಕೆಸರು.
ಈ ಕಾರಣಕ್ಕಾಗಿಯೇ ಸಾವಿತ್ರಿಬಾಯಿ ಫುಲೆಯವರು ತಮ್ಮ ಜೊತೆಗೆ ಹೆಚ್ಚುವರಿ ಸೀರೆಯೊಂದನ್ನು ಶಾಲೆಗೆ ಕೊಂಡೊಯ್ಯುತ್ತಿರುತ್ತಾರೆ. ಕೆಸರು ಮತ್ತು ಸಗಣಿ ಮೆತ್ತಿದ ಸೀರೆಯನ್ನು ಶಾಲೆಯಲ್ಲಿ ಬದಲಾಯಿಸಿಕೊಂಡು ಮತ್ತೆ ಪಾಠದಲ್ಲಿ ಮುಂದುವರಿಯುತ್ತಾರೆ. ಹಲವು ದಿನಗಳವರೆಗೆ ಇದೇ ರೀತಿ ಪುನರಾವರ್ತನೆಯಾದರೂ ಕೂಡ ಛಲಬಿಡದ ಸಾವಿತ್ರಿಬಾಯಿ ಫುಲೆ ತಮ್ಮ ಬೋಧನೆಯನ್ನು ಮುಂದುವರಿಸುತ್ತಾರೆ. ಮುಂದುವರೆದು ಇದೇ ಸಮಯದಲ್ಲಿ ಜ್ಯೋತಿರಾವ್ ಫುಲೆ ಅವರ ತಂದೆ ಸಂಪ್ರದಾಯ ವಿರೋಧಿ ಕೃತ್ಯ ನಡೆಸಿದ ಈ ದಂಪತಿಯನ್ನು ಮನೆಯಿಂದ ಹೊರಹಾಕುತ್ತಾರೆ. ಮನೆಯಿಂದ ಹೊರಬಂದ ಜ್ಯೋತಿರಾವ್ ಅವರಿಗೆ ಆಶ್ರಯ ನೀಡಿದ್ದು ಅವರ ಸ್ನೇಹಿತರಲ್ಲಿ ಒಬ್ಬರಾದ ಉಸ್ಮಾನ್ ಶೇಖ್. ಈ ಉಸ್ಮಾನ್ ಶೇಖ್ರ ಸಹೋದರಿ ಫಾತಿಮಾ ಬೇಗಂ ಶೇಖ್ ಇವರ ಸ್ನೇಹ ಸಿಗುತ್ತದೆ ಸಾವಿತ್ರಿಬಾಯಿ ಫುಲೆಯವರಿಗೆ. ಅಲ್ಲಿಗೆ ಸಾವಿತ್ರಿಬಾಯಿ ಫುಲೆ ಮತ್ತು ಫಾತಿಮಾ ಬೇಗಂ ಶೇಖ್ ಇಬ್ಬರು ತಮ್ಮ ಓದನ್ನು ಮುಂದುವರೆಸಿ ಪದವಿಯನ್ನು ಪೂರ್ಣಗೊಳಿಸುತ್ತಾರೆ ಮತ್ತು ಒಟ್ಟಿಗೆ ಶಿಕ್ಷಕರ ತರಬೇತಿಯನ್ನು ಕೂಡ ಪಡೆದುಕೊಳ್ಳುತ್ತಾರೆ. ಹೀಗಾಗಿ ಭಾರತದ ಮೊದಲ ಮುಸ್ಲಿಂ ಮಹಿಳಾ ಶಿಕ್ಷಕಿಯಾಗಿ ಫಾತಿಮಾ ಬೇಗಂ ಅವರು ಹೊರಹೊಮ್ಮಿದರು. ಹೀಗೆ ದಮನಿತರ ಮತ್ತು ಮಹಿಳೆಯರ ಶಿಕ್ಷಣಕ್ಕಾಗಿ ಹೋರಾಡಿದ ಜ್ಯೋತಿರಾವ್ ಫುಲೆ ಮತ್ತು ಸಾವಿತ್ರಿಬಾಯಿ ಫುಲೆ ಅವರ ಸಾಧನೆ ಹೆಣ್ಣು ಮಕ್ಕಳಿಗಾಗಿ ಹದಿನೆಂಟು ಶಾಲೆಗಳನ್ನು ಪ್ರಾರಂಭಿಸುತ್ತಾರೆ. ಅದರಲ್ಲಿ ಯಶಸ್ವಿಯಾಗುತ್ತಾರೆ ಮತ್ತು ಮಹಿಳೆಯರ ಶಿಕ್ಷಣಕ್ಕೆ ನಾಂದಿ ಹಾಡುತ್ತಾರೆ. ಹೀಗಿದ್ದ ಜ್ಯೋತಿಬಾಪುಲೆ ಅವರು ನವೆಂಬರ್ ಇಪ್ಪತ್ತೆಂಟು ಹದಿನೆಂಟುನೂರ ತೊಂಬತ್ತರಲ್ಲಿ ಮತ್ತು ಸಾವಿತ್ರಿಬಾಯಿ ಫುಲೆಯವರು ಮಾರ್ಚ್ ಹತ್ತು ಹದಿನೆಂಟುನೂರ ತೊಂಬತ್ತೇಳರಂದು ಇಹಲೋಕವನ್ನು ತ್ಯಜಿಸುತ್ತಾರೆ. ಇವರ ಈ ಶಿಕ್ಷಣ ಕ್ರಾಂತಿ ಇಂದಿಗೂ ಅಮರವಾಗಿದೆ. ಧನ್ಯವಾದಗಳು.